ನಮಸ್ತೆ ಎಲ್ರಿಗೂ. ಆ, ಇಲ್ಲಿ ಬಂದಿರೋ ಎಲ್ಲ ಪತ್ರಿಕಾ ಮಿತ್ರರಿಗೆ, ಮಾಧ್ಯಮ ಮಿತ್ರರಿಗೆ ಆ, ನಮಸ್ತೆ. ಆ, ಮೊದಲನೇದಾಗಿ ಈ ಅವಕಾಶ ಕೊಟ್ಟ ಸ್ಟಾರ್ ಸುವರ್ಣಗೆ ನಾನು thanks ಹೇಳ್ತೀನಿ. ಯಾಕೆಂದ್ರೆ ಆ, ಈ ಸ್ಟಾರ್ ಜೊತೆ ನಂದು ಜರ್ನಿ, ನಾನು ಎರಡ್ ಸಾವಿರದ ಮೂರರಲ್ಲಿ ಹಿಂದಿ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡುವಾಗ ಫಸ್ಟ್ ಸ್ಟಾರ್ ಪ್ಲಸ್ ಇಂದ ಶುರು ಮಾಡಿರೋದು. ಸೊ ಇವತ್ತಿಗೂ ಆ ಜರ್ನಿ ಕಂಟಿನ್ಯೂ ಆಗಿದೆ. ಆ, ಈಗ ಆ, star Suvarna, Raj sir, Shilpa madam, Kutti sir, Sushma madam ಎಲ್ಲರೂ ತುಂಬಾ ಸಪೋರ್ಟ್. ಅಂದ್ರೆ ಒಂದು ಖುಷಿ ಆಗೋದು ಏನಂದ್ರೆ ಈ ಚಾನಲ್ ಅಲ್ಲಿ ಪ್ರೊಡ್ಯೂಸರ್ಸ್ನ ತುಂಬಾ ಸಪೋರ್ಟ್ ಮಾಡ್ತಾರೆ. ಅಂದ್ರೆ ಪ್ರೊಡ್ಯೂಸರ್ಸ್ ಓಕೆ ಒಂದ್ ಶೋ ಏನು ಸಮಸ್ಯೆ ಆಯ್ತು ಹಾಗೆ ಕೈ ಬಿಡಲ್ಲ, ಅಂದ್ರೆ ಕಂಟಿನ್ಯೂ ಸಪೋರ್ಟ್ ಮಾಡ್ತಾರೆ. ಸೊ ಅದೊಂದು ತುಂಬಾ ಖುಷಿ ವಿಚಾರ. ಸೊ ಆಸ್ ಎ ಡೈರೆಕ್ಟರ್ ಆಗಿ ನಂದಿದ್ದು ಆರನೇ ಶೋ ಈ ಚಾನಲ್ ಅಲ್ಲಿ. ಪ್ಲಸ್ ನಮ್ಮ ಸುಮನ್ ಸರ್ ಅವ್ರ ಜೊತೆ ನಾನೊಂದು ಸಿನಿಮಾ ವರ್ಕ್ ಮಾಡ್ತಿದ್ದೆ. ಸೊ ಅವ್ರು serial ಮಾಡ್ತಾರಾ ಇಲ್ವಾ ಅನ್ನೋದು ನನ್ಗೊಂದು, ಅಂದ್ರೆ ಹೇಗೆ ಕೇಳೋದು ಅನ್ನೋದೊಂದು ಇತ್ತು. ಕೇಳಿದಾಗ ಅವ್ರು ನನ್ಗೆ ಇಷ್ಟೇ ಹೇಳಿದ್ದು, ನನ್ಗೆ ಕತೆ ಕನ್ವಿನ್ಸ್ ಆದ್ರೆ ನಾನು ಖಂಡಿತ ಮಾಡ್ತೀನಿ ಅಂತ. ಸೊ ಅವರು ಅಂದ್ರೆ ಮೈನ್ ಕಂಟೆಂಟ್ ನೋಡ್ತಾರೆ, ಅದು ಇಷ್ಟ ಆದ್ರೆ ಖಂಡಿತ ಅವರು ಮಾಡ್ತಾರೆ ಅನ್ನೋದು ಗೊತ್ತಾಯ್ತು. ನಾನು ಕತೆ ಹೇಳಿದೆ, ಅವ್ರಿಗೆ ತುಂಬಾ ಇಷ್ಟ ಆಯ್ತು. ಜೊತೆಗೆ ಅವರ ವ್ಯಕ್ತಿತ್ವ ಅಂದ್ರೆ ನಾವೆಲ್ಲ ಕಲಿಯೋದು ತುಂಬಾ ಇದೆ, ಅಂದ್ರೆ ಅವ್ರು ತುಂಬಾ ಎತ್ತರದಲ್ಲಿದ್ದಾರೆ. ಸೊ ತುಂಬಾ ಇದೆ ಕಲಿಯೋದು ಅವ್ರನ್ನ ನೋಡಿ. ಆ, ಜೊತೆಗೆ ನಮ್ಮ ಈ ಆ, ಧಾರಾವಾಹಿಯಲ್ಲಿ ಕೆಲಸ ಮಾಡಿರೋ ಎಲ್ಲ ಆ, ನಮ್ಮ ಚಂದುಗೌಡ ಅವರು, ಕಾವ್ಯ, ಹೇಮ ಬೆಳ್ಳೂರವರು, ನಾಗೇಂದ್ರ ಅರಸ್ ಅವರು, ಪ್ರಶಾಂತ್ ಅವರು, ಹೀಗೆ ಎಲ್ಲರೂ ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ.
ಸರ್, ಏನು ಕಳಿಸ್ತಾ ಇದ್ದೀರಾ?
ಸೊ ಎಲ್ಲರೂ ತುಂಬಾ ಸಪೋರ್ಟ್ ಆಗಿ ಪ್ರೀತಿಯಿಂದ ಮಾಡ್ತಿದ್ದಾರೆ.
ಹಾಂ ಸರ್.
ಸೊ ನನ್ನ ಪ್ರಕಾರ ಒಂದು ಶೋ ಹಿಟ್ ಆಗ್ಬೇಕಂದ್ರೆ ಎಲ್ಲರೂ ಪ್ರೀತಿಯಿಂದ ಮಾಡಿದ್ರೆ ನಾವು ವರ್ಕ್ ಆಗೋದು.
ಯಾರು? ಹಲೋ ಸರ್, ಅದೇ ಏನು ಕಳಿಸ್ತಾ ಇದ್ದೀರಾ?
ಆ, ಜೊತೆಗೆ ನನ್ನ ಟೆಕ್ನಿಷಿಯನ್ಸ್, ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ವಿನಯ್ ಸರ್, ನಮ್ಮ ಆ, ನಿರ್ಮಾಪಕಿ ನನ್ನ ಹೆಂಡತಿ ಸಿಂಚನ, ಆ, ನಮ್ಮ ಕ್ಯಾಮರಾಮನ್ ಪವನ್, ನಮ್ಮ ಎಲ್ಲ ನಿರ್ದೇಶನ ತಂಡ ಎಲ್ಲರೂ, ದಿನೇಶ್, ಎಲ್ಲರೂ ಎಲ್ರಿಗೂ thanks ಅಂತ ಹೇಳ್ತೀನಿ.
ಹಾಂ, ಸರಿ ಸರಿ. ಹಾಂ ಸರ್.
ಆ, Snehada Kadalalli ಇದು ಆ, ಒಂದು ಅಂದ್ರೆ ನಾರ್ಮಲ್ ಆಗಿ ನಾನು ಆ, ಎಲ್ಲ serial ನಮ್ದು ಲವ್ ಸ್ಟೋರಿ ಆತರ ಏನೋ ಒಂದು ಒಂದು ಕತೆ ಮೇಲೆ ಹೋಗ್ತಿರುತ್ತೆ.
ಹೋಗಿರೋದು ಹೋಗಿರೋದು. ಹಾಂ, ಹೋಗಿದೆ ಹೋಗಿದೆ. ಹಾಂ.
ಈ serial ಏನಕ್ಕೆ ಡಿಫ್ರೆಂಟ್ ಅಂದ್ರೆ ಇಲ್ಲಿ ನನಗೂ ಇದು ಕತೆ ಕೇಳಿದಾಗ ತುಂಬಾ ಇಷ್ಟ ಆಗಿದೆ. ಏನಂದ್ರೆ ಇಲ್ಲಿ ಒಂದೇ ಕತೆ, ಒಂದು ಹೀರೋ ಹೀರೋಯಿನ್ ಲವ್ ಸ್ಟೋರಿ ಆ ತರ ಅಲ್ಲ. ಇಲ್ಲಿ ಒಂದು ಅಪ್ಪ ಮಗನ ಆ, ಬಾಂಧವ್ಯ ಇದೆ, ಅಣ್ಣ ತಂಗಿಯರ ಒಂದು ಬಾಂಧವ್ಯ ಇದೆ. ಸೊ ಈ ತರ ತುಂಬಾ ಲೇಯರ್ಸ್ ಇದೆ ಈ ಕಥೆಯಲ್ಲಿ. ಫಸ್ಟ್ ಎಪಿಸೋಡ್ ಇಂದಾನೆ ನಾರ್ಮಲ್ ಆಗಿ ಏನಾಗುತ್ತೆ, ಆ, ನಾವು serial ಮಾಡುವಾಗ ನಮ್ಗೆಲ್ಲರಿಗೂ ಒಂದು ನಮ್ಮ ಮೇಲೆ ಕಂಪ್ಲೇಂಟ್ ಏನಿದೆ ಅಂದ್ರೆ, ಓಕೆ ನೀವು ಮದುವೆ ಅಂದ್ರೆ ಒಂದು ವಾರ ತೋರಿಸ್ಬಿಡ್ತೀರಿ, ಹತ್ತು ದಿನ ತೋರಿಸ್ಬಿಡ್ತೀರಿ, ಈ ತರ ಎಲ್ಲ ಇರುತ್ತೆ. ಆದ್ರೆ ಇಲ್ಲಿ ನಾವು ಫಸ್ಟ್ ಟೈಮ್ ಬರೀ ನಾಲ್ಕು ನಿಮಿಷದಲ್ಲಿ ಇಡೀ ಮದುವೆ ತೋರಿಸಿದೀವಿ. ಅಂದ್ರೆ ನಾಲ್ಕು ನಿಮಿಷದೊಳಗೆ ಇಡೀ ಮದುವೆ ತೋರಿಸಿದೀವಿ. ಸೊ ಒಂದು ಸ್ಪೆಷಲಿ ಯಾವತ್ತು serial ಅಲ್ಲಿ ಆ, ಒಂದು ಮದುವೆಗೆ ನಾರ್ಮಲ್ ಆಗಿ ನಾವು ಸಿನಿಮಾ ಹಾಡುಗಳನ್ನು ಬಳಸ್ತೀವಿ ಯಾವುದಕ್ಕೂ. ಇಲ್ಲಿ ಕಂಪ್ಲೀಟ್ ಆಗಿ ಆ, ನಾವು ಹೊಸ ಹಾಡು ಮಾಡಿ ಆ ಒಂದು ಇಡೀ ಮದುವೆ ಸಾಂಗ್ ಮಾಡಿದೀವಿ. ಒಂದು ಹದಿನೈದು ಹದಿನಾರು ಲಕ್ಷ ಖರ್ಚು ಮಾಡಿ ಬರೀ ನಾಲ್ಕು ನಿಮಿಷಕ್ಕೆ. ಸೊ ಸೊ ಇದೊಂದು ನನಗೂ ಖುಷಿ ವಿಚಾರ. ಓಕೆ, ಫಸ್ಟ್ ಟೈಮ್ ನಾವು ಒಂದು ನಾಲ್ಕು ನಿಮಿಷದಲ್ಲಿ ಮದುವೆ ಮುಗಿಸ್ ಮುಗಿಸೋಕೆ ನಮಗೂ ಬರುತ್ತೆ ಅಂತ ಗೊತ್ತಾಯ್ತು ಅವತ್ತು ನನಗೆ.
ಸೊ ಇನ್ನೊಂದು ಬಿ ಜಿ ಎಂ. ನಾರ್ಮಲ್ ಆಗಿ ನಾವು ಸೀರಿಯಲ್ಗಳಿಗೆ ಸಿನಿಮಾ ಇದನ್ನೇ ಬಳಸ್ತೀವಿ. ಇಲ್ಲಿ ಫಸ್ಟ್ ಟೈಮ್ ನಾವು ಸಿನಿಮಾ ತರ ಬಿ ಜಿ ಎಂ ಮಾಡಿಸ್ತಿದೀವಿ ಈ serial ಗೆ. ಇದೆಲ್ಲ ಕಾರಣ ಆಗಿದ್ದು ಸ್ಟಾರ್ ಸುವರ್ಣದಿಂದಾನೆ. Thank you.
So ಹಲವು ಪ್ರಥಮಕ್ಕೆ ಮತ್ತಷ್ಟು ನಾಂದಿ ಹಾಡ್ತಾ ಇದ್ದೀರಾ. ಸೊ ಕಂಪೋಸಿಷನ್ ಮಾಡಿಸುವಂಥದ್ದು ಪ್ರತೀತಿ ಇಲ್ಲ, ಅಲ್ಲಲ್ಲಿ ಸಿನಿಮಾ ಹಾಡುಗಳ ಬಿಟ್ಗಳನ್ನೇ ಬಳಸಲಾಗುತ್ತೆ ಎಲ್ಲಾ ಸೀರಿಯಲ್ಸ್ ಅಲ್ಲೂ ಕೂಡ. ಆದ್ರೆ ನೀವು ಕಸ್ಟಮೈಸ್ ಮಾಡಿಸ್ಕೊಳ್ತಾ ಇದ್ದೀರಾ ಅನ್ನೋದು ಒಂದು ಖುಷಿಯ ಸಂಗತಿ. Very nice sir. So ಅನುಕರಣೀಯವಾಗಿ ನಡೆ ಅಂತ ಹಾರೈಸ್ತಾ thanks Preetham Shetty ಅವರೇ. ಇನ್ನು moving on, the legend Suman Talwar ಅವರು.
Thank you so much. ಮೊದಲನೇದಾಗಿ ಎಲ್ರಿಗೂ ನಮಸ್ತೆ. ಆ, ಪಲ್ಲವಿ ಪಾತ್ರದ ಬಗ್ಗೆ ಹೇಳ್ಬೇಕಂದ್ರೆ ಇದು thank you for Suvarna channel, ನನ್ನನ್ನು ಇದಕ್ಕೆ ಕಾಸ್ಟ್ ಮಾಡಿದ್ದಕ್ಕೆ. ಒಂದು ವರ್ಷದಿಂದ ನನ್ನನ್ನು ಕೇಳಿ ಕೇಳಿ ಕೊನೆಗೆ Snehada Kadalalli it happen. ತುಂಬ ಖುಷಿ ಆಗುತ್ತೆ. ಆ, ಎಲ್ಲದರಲ್ಲೂ ಕತೆ ತುಂಬ ಚೆನ್ನಾಗಿದ್ರೆ ಯಾರು ಮಾಡ್ತಾರೆ ಅನ್ನೋದು ಮುಖ್ಯ ಆಗಲ್ಲ. ಆ್ಯಕ್ಚುಲಿ ಸ್ಟೋರಿ ತುಂಬಾನೇ ಚೆನ್ನಾಗಿದೆ. ಸೊ ನಾವಿಬ್ರು ಹೌದು, ಸೊ ಸ್ಟೋರಿನೇ ಹೀರೋ ಹೀರೋಯಿನ್ ಅಂತ ಹೇಳ್ಬೋದು. ಮತ್ತೆ ಈ thank you so much sir, Preetham ಸರ್ಗೆ. ನಾನು ಇಷ್ಟು ಕೂಲ್ ಡೈರೆಕ್ಟರ್ನ ಇದುವರೆಗೂ ನೋಡೇ ಇಲ್ಲ. ಅಷ್ಟು ನಿಧಾನವಾಗಿ, ಆರಾಮಾಗಿ, ಕಂಫರ್ಟಬಲ್ ಆಗಿ ಇರ್ತಾರೆ ಸೆಟ್ಟಲ್ಲಿ. ಆ್ಯಂಡ್ ಸುಮನ್ ಸರ್ ಜೊತೆ ಈಗ ಅಷ್ಟೇ ನನ್ನ ಮೊನ್ನೆ ಒನ್ ಸೀನ್ ಆಯಿತು ಅವ್ರ ಜೊತೆ ಆ್ಯಕ್ಟ್ ಮಾಡೋಕ್ಕೆ. ಆ್ಯಕ್ಚುಲಿ ಈ ಥರ ಒಂದು ಐಕಾನಿಕ್ ಆ್ಯಕ್ಟರ್ ಜೊತೆ ಕೆಲಸ ಮಾಡೋದು ಪುಣ್ಯ ಅಂತ ಅನ್ಸುತ್ತೆ. ಆ್ಯಂಡ್ ಇದರಲ್ಲಿರೋ ಕಾಸ್ಟ್ ಎಲ್ಲರೂ ಅಷ್ಟೇ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಮತ್ತೆ ಅಷ್ಟೇ ಚೆನ್ನಾಗಿ ಯಾರಾದರೂ ಪರ್ಫಾರ್ಮ್ ಮಾಡಿದ್ರೆ ಮಾತ್ರ ನಮ್ಗೆ ಅಷ್ಟು ಚೆನ್ನಾಗಿ ರಿಯಾಕ್ಟ್ ಮಾಡೋದಕ್ಕೂ ಸಾಧ್ಯ. ಆ, ಸಮೀಪ್ ಅವ್ರ ಬಗ್ಗೆ ಹೇಳಬೇಕು. ಸೊ ಅವರು ಆ ಖಳನಾಯಕ ಪಾತ್ರನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನಾನು ಎಫರ್ಟ್ ಇಲ್ಲದೆ ಏನಾದರೂ ಆ್ಯಕ್ಟ್ ಮಾಡ್ತೀನಿ ಅಂದರೆ ಅವ್ರು ಅಷ್ಟು ಚೆನ್ನಾಗಿ ರಿಯಾಕ್ಟ್ ಮಾಡ್ತಾರೆ. ಆ್ಯಂಡ್ <laughs> ಚಂದು ಅವ್ರು ಕೂಡ ಅಷ್ಟೇ.
ಸಮೀ ಕಂಡ್ರೆ ಭಯ ಆಗುತ್ತೆ, ನನ್ ಕಂಡ್ರಲ್ಲ.
ಆ್ಯಂಡ್ ಈ ಸ್ಟೋರಿ ಏನಂದ್ರೆ, ನಾನು ಇಲ್ಲಿವರೆಗೂ ಆ್ಯಕ್ಟ್ ಮಾಡಿರೋ ಸೀರಿಯಲ್ಸ್ ಹೇಗಿತ್ತು ಅಂದ್ರೆ ಒನ್ ಟ್ರ್ಯಾಕ್ ಇರುತ್ತೆ, ಅಂದ್ರೆ ಎಲ್ಲ ಒಂದೇ ಮನೇಲಿ ನಡೆಯೋದು ಆ ಥರ ಇರ್ತಿತ್ತು. ಇದ್ರಲ್ಲಿ ಹೆಂಗಂದ್ರೆ ಎಲ್ರದು ಈಕ್ವಲ್ ರೋಲ್ ಇದೆ, ಬರೀ ಹೀರೋ ಹೀರೋಯಿನ್ ಅಷ್ಟೇ ಜಾಸ್ತಿ ಇಲ್ಲ. ಸೊ ಎಲ್ಲಾ ಪಾತ್ರಧಾರಿಗಳಿಗೂ ಅಷ್ಟೇ ಪ್ರಮುಖವಾದ ಆ, ಏನಿದೆ ಸ್ಕ್ರೀನ್ ಸ್ಪೇಸ್ ಇದೆ. ಸೊ ತುಂಬಾ ಖುಷಿ ಆಗುತ್ತೆ. ಈ ತರ ಅವಕಾಶ ಎಲ್ರಿಗೂ ಸಿಗ್ಬೇಕು. ಅಂಡ್ ನನಗೆ ಇದ್ರ ಮೇಲೆ ತುಂಬಾ ಹೋಪ್ಸ್ ಇದೆ, Snehada Kadalalli ಬಿಗ್ ಹಿಟ್ ಆಗುತ್ತೆ ಅಂತ.
ನಿಮಗೆ ಹೋಪ್ಸ್ ಇದೆ, ನಂಗೆ ಆಗ ಕನ್ಫರ್ಮೇಶನ್ ಇದೆ ಚೆನ್ನಾಗಿ ಆಗುತ್ತೆ ಅಂತ. Because ಹೇಳಿದ್ನಲ್ಲ, it's all about content, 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 and Star Suvarna has always been working content. ಬಹುಶಃ ಸುಮಾರು ಜನಕ್ಕೆ ಅದು ಗೊತ್ತಿಲ್ವೇನೋ. ಒಂದ್ಸಲ ನೀವು ಕ್ಲೋಸ್ ಆಗಿ ಫಾಲೋ ಅಪ್ ಆದ್ರೆ ಎಲ್ಲಾ serial ಅಲ್ಲೂ, ನಮ್ಮ serial ಮಾತ್ರ ಅಂತಲ್ಲ, ಎಲ್ಲಾ serial content wise doing an absolute fantastic job. ನಾವು ಅವಳು ಹೇಳ್ದಂಗೆ ನಮ್ಮಿಬ್ಬರಿಗೆ ಪಾತ್ರ ಸಿಕ್ಕಿರೋದು ನಮ್ಮ luck. I think should be really thankful to Shilpa ma'am, because ಆಮೇಲೆ ನೀವು ಅನ್ಕೊಂಡಾಗೆ ಅವ್ರೇನು ಸುಮ್ಮನೆ ಕ್ಯಾಸ್ಟ್ ಮಾಡಲ್ಲ. ಅವ್ರ ಅಮೌಂಟ್ ಆಫ್ ಹೋಮ್ ವರ್ಕ್, ಅವ್ರ amount of what call that, ಅವ್ರ ಡಿಗಿಂಗ್ ರಿಸರ್ಚ್ ಮಾಡ್ತಾರಲ್ಲ, she is very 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 smart. ಆಮೇಲೆ I am sure ಇದ್ರ ಹಿಂದೆ ಸಾಕಷ್ಟು ಡಿಸ್ಕಷನ್ಸ್ ನಡೆದಿರುತ್ತೆ. ಆಮೇಲೆ ಪ್ರತಿ ವಾರ ನೀವೇನ್ serial ನೋಡ್ತೀರಾ, ಫಾರ್ ಎಕ್ಸಾಂಪಲ್ ಈ ಒಂದು ಮಾತು ಹೇಳಲಿಲ್ಲ, ಪ್ರತಿ ವಾರ ಡಿಸ್ಕಷನ್ಸ್ ಅವ್ರು ಏನಾಗುತ್ತೆ ಅದ್ರ ಬಗ್ಗೆ ಒಂದು ಸಣ್ಣ ಝಲಕ್ ಹೇಳಿದ್ರು ಪ್ರೀತಮ್ ಸರ್. ಅದಕ್ಕೆ ನನಗೆ in fact as an artist ನಾವೇ ನಾವೇನ್ ಅನ್ಕೋತೀವಿ ಜಾಸ್ತಿ ಕೆಲಸ ಮಾಡ್ತಿದೀವಿ ಅಂತ, ಆಕ್ಚುಲಿ ಇಲ್ಲ. ತೆರೆ ಮೇಲೆ ಕಾಣೋ ಅಷ್ಟು ಹೊತ್ತು ಮಾತ್ರ ಕಾಣಿಸ್ತೀವಿ ನಿಮಗೆ, ಅದ್ರ ಹಿಂದೆ ಸಾಕಷ್ಟು ವರ್ಕ್ ಹೋಗುತ್ತೆ. And these guys do an amazing job, and all hat hats off to these that team particularly.
And Preetham ಸರ್ಗೆ ತುಂಬ ಒಳ್ಳೆ ಅಭಿರುಚಿ ಇದೆ. ಸೊ ಅವ್ರ ಟೈಟಲ್ ಟ್ರ್ಯಾಕ್ ಕೇಳಿದ್ರೆ ಅದು ಅಷ್ಟೇ, ಲಿರಿಕ್ಸ್ ಕೂಡ ಅಷ್ಟೇ, ತುಂಬ ಚೆನ್ನಾಗಿದೆ, ತುಂಬ ಮೀನಿಂಗ್ಫುಲ್ ಆಗಿದೆ. ಆ್ಯಂಡ್ ಅವ್ರ ಅಂದರೆ ಕ್ಲಾರಿಟಿ ಇದೆ ಅವ್ರು ಏನು ಮಾಡ್ತಿದ್ದೀನಿ ಕೆಲಸ ಅನ್ನೋದ್ರ ಬಗ್ಗೆ. ಸೊ ಅದು ತುಂಬ ಖುಷಿ ಆಗುತ್ತೆ ಈ ಥರ ಡೈರೆಕ್ಟರ್ ಜೊತೆ, ಈ ಥರ ಟೀಮ್ ಜೊತೆ ವರ್ಕ್ ಮಾಡೋದು. Thank you so much sir.
ನನಗನ್ಸ್ತಾ ಇದೆ ನೀವು ಬರೀ Snehada Kadalalli ಬಗ್ಗೆ ಮಾತ್ರ ಹೇಳಕ್ ಬಂದಿಲ್ಲ, ಇಡೀ ಸ್ಟಾರ್ ಸುವರ್ಣದ ಎಲ್ಲಾ serial ಬಗ್ಗೆನೂ ಅಭಿಮಾನದಿಂದ ಮಾತಾಡ್ತಾ ಇದ್ದೀರಾ. ಸೊ ಟಿ ಆರ್ ಪಿನೂ ಹೈ ಆಗತ್ತೆ ಚಾನಲ್.
ನನ್ನ ಪಾತ್ರ ಇದ್ರಲ್ಲಿ ಪೂರ್ಣಿಮಾ ಅಂತ ಸುಮನ್ ಸರ್ ವೈಫ್ ರೋಲ್ ಮಾಡ್ತಾ ಇದ್ದೀನಿ. ಆ, ಅಂದ್ರೆ ಇದರಲ್ಲಿ ನನಗೆ ಮೂರ್ ಜನ ಮಕ್ಕಳು, ನಾನು ಸುಮನ್ ಸರ್ ಎರಡನೇ ವೈ ವೈಫ್ ಇದ್ರಲ್ಲಿ. ಯೂಶಲಿ ಎರಡನೇ ವೈಫ್ ಅಂದ್ರೆ ಮಲ್ತಾಯಿ, ತುಂಬಾ ಕೆಟ್ಟೋಳಿರ್ತಾಳೆ, ಮ ದೊಡ್ಡ ಹೆಂಡತಿ ಮಕ್ಕಳ ಜೊತೆ ಕೆಟ್ಟಾಗಿ ನಡ್ಕೋತಾ ಇರ್ತಾಳೆ ಅಂತೆಲ್ಲ ಇದೆ. ಬಟ್ ಇದರಲ್ಲಿ ಎಷ್ಟು ಡಿಫ್ರೆಂಟ್ ಆಗಿದೆ ಪಾತ್ರ ಅಂದ್ರೆ, ಅವ್ರ ಅಂದ್ರೆ ಶಿವ್ ಶಿವರಾಜ್ ಅರಸ್ನ ನನ್ನ ಮಗ ಅಂತಾನೆ ನಾನು ಭಾವಿಸ್ತಾ ಇರ್ತೀನಿ. ಬಟ್ ಅವರು ಅವ್ರಿಗೆ ನನ್ ಕಂಡ್ರೆ ಆಗ್ತಾ ಇರಲ್ಲ, ಯಾಕೆ ಅಂತ ಇನ್ನೂ ಗೊತ್ತಿಲ್ಲ. ಸೊ ಒಂಥರ ವೆರಿ ಹೋಮ್ಲಿ ಹೌಸ್ ವೈಫ್, ಮಕ್ಕಳನ್ನ ಚೆನ್ನಾಗಿ ನೋಡ್ಕೋತಾ ಇರ್ತೀನಿ, ಗಂಡನ ಚೆನ್ನಾಗಿ ನೋಡ್ಕೋತಾ ಇರ್ತೀನಿ. ನಮ್ಮ ಗಂಡ ಹೆಂಡತಿ ನಡುವೆ ಆ ಕೆಮಿಸ್ಟ್ರಿ ಏನಿದೆ ತುಂಬಾ ಚೆನ್ನಾಗಿದೆ. ಆ, ಆಮೇಲೆ ಸುಮನ್ ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ is an excellent artist. ಅಂದ್ರೆ ನನ್ಗೆ ವರ್ಡ್ಸ್ ಇಲ್ಲ, how lucky I am ಅವ್ರ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೋತಾ ಇರೋದು. ಆಮ್, ಅಂದ್ರೆ ತುಂಬಾ ಚೆನ್ನಾಗಿದೆ. ಅಂದ್ರೆ ಟ್ರ್ಯಾಕ್ಸ್ ಇದೆ ಇದ್ರಲ್ಲಿ, ಬೇರೆ ಬೇರೆ ಟ್ರ್ಯಾಕ್ಸ್ ಇದೆ ಎಲ್ರು ಹೇಳೋ ಹಾಗೆ. ನಾನೇನ್ ಹೆಚ್ಚು ಹೇಳ್ಬೇಕಾಗಿಲ್ಲ, ಇವಾಗ ಎಲ್ರು ಮಾತಾಡಾಯ್ತು.
ಒಳ್ಳೆ ಟೀಮು. ನನಗೆ ಈ ಸ್ಟಾರ್ ಸುವರ್ಣದಲ್ಲಿ ಹಿಂದೆ ಒಂದು serial ಬಂದಿತ್ತು. ನಾನು <laughs> ಶಿಲ್ಪಾ ಮ್ಯಾಮ್ ಹತ್ರ ಡಿಸ್ಕಸ್ ಮಾಡಿದೆ ಇದನ್ನ. ನಾನು ಹೇಳ್ದೆ, ಇಲ್ಲ ಮ್ಯಾಮ್, ನಾನು ಇದೇ ಮಾಡ್ತೀನಿ, ಈ ಪಾತ್ರ ನಂಗೆ ತುಂಬಾ ಇಷ್ಟ ಆಯ್ತು ಅಂತ. ಅವರು ತಕ್ಷಣ ಒಪ್ಕೊಂಡ್ರು. ಅಂದ್ರೆ because of Shilpa ma'am ನಿಜವಾಗ್ಲೂ ಇದು ಮಾಡಕ್ ಆಯ್ತು. I am so lucky that I selected this ma'am and I am really grateful. ನಾನು ರಾಜ್ ಸರ್ಗೂ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. serial ಟೀಮ್ ಬಗ್ಗೆ ಹೇಳಬೇಕು ಅಂದ್ರೆ ಇದೊಂಥರ ತುಂಬಾ ಎಕ್ಸಲೆಂಟ್ ಟೀಮ್. ಪ್ರೀತಮ್ ಸರ್ ಬಗ್ಗೆ ಏನೂ ಹೇಳ್ಬೇಕಾಗೇ ಇಲ್ಲ. ಎಷ್ಟು ಆರಾಮಾಗಿ ಕೆಲಸ ಮಾಡ್ತಾರೆ ಅಂದ್ರೆ ಅಂದ್ರೆ ಒಂದು ಪ್ರೊಡಕ್ಷನ್ ಹೌಸ್ ನಡ್ಸೋದು ತುಂಬಾ ಈಸಿ ಕೆಲಸ ಅಲ್ಲ. ನಾನಾ ತರದ ಪ್ರೆಷರ್ಗಳಿರುತ್ತೆ, ಎಲ್ಲಾರ ಕಡೆ ಕಿವಿ ಕೊಡ್ಬೇಕಾಗತ್ತೆ. But in spite of everything ಅವರು ಯಾವತ್ತೂ ಸೆಟ್ನಲ್ಲಿ ಕೂಗಾಡಿದ್ದು, ಕಿರ್ಚಾಡಿದ್ದು ಒಬ್ಬರ ಬಗ್ಗೆ ಇಲ್ಲವೇ ಇಲ್ಲ. ಅಷ್ಟು ಆರಾಮಾಗಿ ಕೆಲಸ ಮಾಡ್ಕೊಂಡು ಅವರು ನಮ್ಮನ್ನೆಲ್ಲ ಆರಾಮಾಗಿ ಇಟ್ಟಿರ್ತಾರೆ. ಅಂದ್ರೆ ಯಾರು ಒಂಥರ ಬೇಜಾರ್ ಮಾಡ್ಕೊಳ್ಳೇಬಾರ್ದು, ಹಂಗೆ ಇರುತ್ತೆ. ನಮ್ಗೂನು ಹಂಗೆ ಅನ್ಸತ್ತೆ. ಅಂದ್ರೆ ಆ, ಇಷ್ಟು ವರ್ಷ ಕೆಲಸ ಮಾಡಿ ಆ, ಇಷ್ಟ ಆರಾಮಾಗಿದ್ರೆ ಅಯ್ಯೋ ಇಲ್ಲ ಇರ್ಲಿ ಪರವಾಗಿಲ್ಲ, ಇನ್ ಸ್ವಲ್ಪ ಲೇಟ್ ಆಗದ ಪರವಾಗಿಲ್ಲ, ಮಾಡೋಣ, ಕೆಲಸ ಮಾಡೋಣ, ಪ್ರಾಜೆಕ್ಟ್ ಇಂಪಾರ್ಟೆಂಟ್ ಅಂತ ನಮಗೂ ಹಂಗೆ ಅನ್ಸತ್ತೆ. ಸೊ ಓವರ್ ಆಲ್ ತುಂಬಾ ಒಳ್ಳೆ ಟೀಮು, ಒಳ್ಳೆ ಕತೆ. ಈಗ ಬೇರೆ ಕಡೆ ಎಲ್ಲ ನೀವು ಜಾಸ್ತಿ ನೋಡಿರ್ಬೋದು, ಬರೀ ಲವ್ ಸ್ಟೋರಿ ಆ ತರ ಇರುತ್ತೆ. ಇದು ಎಷ್ಟು ಡಿಫ್ರೆಂಟ್ ಆಗಿದೆ ಅಂದ್ರೆ ಒಂದು ಫ್ರೆಂಡ್ಶಿಪ್, ಒಂದು ಪ್ಯೂರ್ ಫ್ರೆಂಡ್ಶಿಪ್ ಹೆಂಗಿರುತ್ತೆ ಅದು. ಫ್ರೆಂಡ್ಶಿಪ್ ಇವಾಗ ಮರ್ತೆ ಹೋಗಿದೆ ಎಲ್ಲ ಕಡೆ. ಸೊ ಇದು ಈ ಈ serial ಹೈಲೈಟ್ ಅಂತಾನೆ ಹೇಳ್ಬೋದು. ಸೊ ಓವರ್ ಆಲ್ ತುಂಬಾ ಖುಷಿಯಾಗಿದ್ದೀನಿ. I am really grateful to Star Suvarna and Preetham sir for this wonderful opportunity, and also Chandu Gowda, Kavya. ಕಾವ್ಯನ ಜೊತೆ ನಾನು ಹಿಂದೆನೂ ಕೆಲಸ ಮಾಡಿದ್ದೆ, ತುಂಬಾ ಒಳ್ಳೆ ಹುಡುಗಿ. <laughs> ಚಂದು ಗೌಡ ಎಕ್ಸಲೆಂಟ್ ಆಕ್ಟರ್. ಖುಷಿ ಆಗತ್ತೆ ಎಲ್ಲರ ಜೊತೆ ಕೆಲಸ ಮಾಡಕ್ಕೆ. ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ.